ನಮಸ್ತೆ, welcome to News Sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಂವಿಧಾನದಲ್ಲಿ ಕಾಲಕಾಲಕ್ಕೆ ಹಲವಾರು ಅಮೆಂಡ್ಮೆಂಟ್ಗಳು ಆಗ್ತಾ ಬಂದಿದೆ, ಇನ್ನು ಮುಂದೆ ಕೂಡ ಆಗುತ್ತೆ. ಇನ್ನು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಕೂಡ ಸಾಕಷ್ಟು ತಿದ್ದುಪಡಿಗಳು ಆಗಿವೆ. ಮೋದಿಜಿ ಸರ್ಕಾರ article three seventy ಹಿಡಿದು ಸಾಕಷ್ಟು ವಿಚಾರಗಳಲ್ಲಿ ದಿಟ್ಟ ನಿರ್ಧಾರ ತಗೊಂಡಿದೆ. ಆದರೆ ಒಂದು ಕಾಯ್ದೆ ಒಂದು ಕಾಯ್ದೆ ವಿಚಾರದಲ್ಲಿ ಇಲ್ಲಿ ತನಕ ಯಾವ ಸರ್ಕಾರ ಆಗಲಿ, ಯಾವ ರಾಜಕೀಯ ನಾಯಕರೇ ಆಗಲಿ ಯಾವುದೇ ರೀತಿಯ ರಿಸ್ಕ್ ತಗೊಳ್ಳೋದಕ್ಕೆ ಹೋಗಿಲ್ಲ, ಬಹುಶಃ ಹೋಗೋದೂ ಇಲ್ಲ. ಯಾವ ಕಾಯ್ದೆ ಅದು? ಶೆಡ್ಯೂಲ್ಡ್ ಕ್ಯಾಸ್ಟ್ ಹಾಗೂ scheduled tribe act nineteen eighty nine, S C S T act, ಜಾತಿ ನಿಂದನೆ ವಿರುದ್ಧದ ಕಾಯ್ದೆ, ಅಟ್ರಾಸಿಟಿ case ಅಂತಾರಲ್ಲ ಅದು. ಈ ಒಂದು ಕಾಯ್ದೆಯನ್ನ ಯಾರಂದ್ರೆ ಯಾರೂ ಮುಟ್ಟೋಕಾಗ್ಲಿ ಪ್ರಶ್ನಿಸೋದಕ್ಕಾಗ್ಲಿ ಹೋಗೋ ಧೈರ್ಯ ಮಾಡ್ತಾ ಇಲ್ಲ. ಈ ದೇಶದಲ್ಲಿ ಎಸ್ ಸಿ ಹಾಗೂ ಎಸ್ ಟಿ ಜಾತಿ ಪಂಗಡಗಳನ್ನ ಜಾತಿ ಹೆಸರಲ್ಲಿ ನಿಂದನೆ ಮಾಡೋದನ್ನ ಅಥವಾ ದೌರ್ಜನ್ಯ ಎಸಗೋದನ್ನ ತಡಿಬೇಕು, ಜಾತಿ ಪದ್ಧತಿ ನಿರ್ಮೂಲನೆ ಮಾಡಬೇಕು ಅಂತ ಜಾರಿಗೆ ತಂದಿದ್ದ ಕಾಯ್ದೆ ಅದು. ನಿಜವಾಗ್ಲೂ ಅಂಥದ್ದೊಂದು ಕಾಯ್ದೆಯ ಅಗತ್ಯ ಈ ದೇಶಕ್ಕಿತ್ತು, ಇವತ್ತಿಗೂ ಇದೆ. ಇಂಥ ಜಾತ್ಯತೀತ ದೇಶದಲ್ಲಿ ಯಾವ ಮನುಷ್ಯನೂ ಇನ್ನೊಬ್ಬ ಮನುಷ್ಯನನ್ನ ಜಾತಿ ವಿಚಾರಕ್ಕೆ ನಿಂದನೆ ಮಾಡೋದು, ಹೀಯಾಳಿಸೋದು ನಡೀಕೂಡ್ದು. ಆದ್ರೆ ಈ ಕಾಯ್ದೆಯನ್ನ ಸದ್ಬಳಕೆ ಮಾಡ್ಕೊಳ್ತಾ ಇದೆಯಾ ಈ ಸಮಾಜ ಅಂತ ಪ್ರಶ್ನಿಸಿದ್ರೆ ನಮ್ಮ ಕಣ್ಮುಂದೆ ಬಹಳಷ್ಟು ಘಟನೆಗಳು ಬಂದು ನೋ, ಸದ್ಬಳಕೆ ಆಗ್ತಾ ಇಲ್ಲ, ದುರ್ಬಳಕೆ ಆಗ್ತಾ ಇದೆ ಅಂತ ಹೇಳ್ತವೆ. ವೀಕ್ಷಕರೇ, ಈ ವಿಡಿಯೋ ನೋಡ್ಕೊಂಡು ಬನ್ನಿ.
माँ खत्म हो गई तो भाई खत्म हो गए, दिनेश खत्म हो गए, मतलब नाम थे दिनेश तीसरे नंबर का भाई और रामकिशोर जो थे बड़े, तो वो खत्म हो गए। तो हमें बहुत हमें बुरा लगा, हमने उसे गले लगाया और ये कहा कि तुम चुप रहो, कोई बात नहीं, ईश्वर ने शायद इतने दिन को हमारा तुम्हारा साथ किया था तो बस वो खत्म हो गए, कोई बात नहीं, अब तुम जाओ घर पे। तो उसे रोटी खाने की हुई नहीं, वो सब हमारे भाई भाई थे और जो भाभी वगैरह थी जो खत्म हो गए थे वो घर पे मतलब नहीं थी, मजदूरी करने लगी, बच्चों को पालने लगी।
ಇವರ ಹೆಸರು ವಿಷ್ಣು ತಿವಾರಿ. ಈಗ ಈ ವ್ಯಕ್ತಿಗೆ ವಯಸ್ಸು ನಲವತ್ತೈದು ಅಥವಾ ನಲವತ್ತಾರು ಅನ್ಸುತ್ತೆ. ಈತ ಜೈಲಿಗೆ ಹೋಗಿದ್ದು ಎರಡು ಸಾವಿರದ ಐದರಲ್ಲಿ, ಅಂದ್ರೆ ತನ್ನ ಇಪ್ಪತ್ತನೇ ವಯಸ್ಸಲ್ಲಿ. ಜೀವಾವಧಿ ಶಿಕ್ಷೆ ಅಂದ್ರೆ ಎಷ್ಟು ವರ್ಷ? ಹದಿನಾಲ್ಕು ವರ್ಷ ಅಥವಾ ಸಾಯೋ ತನಕ ಅಂತ ಕಾನೂನು ಹೇಳುತ್ತೆ. ಈ ವಿಷ್ಣು ತಿವಾರಿ ತನ್ನ ಜೀವನದ ಅಮೂಲ್ಯ ಇಪ್ಪತ್ತು ವರ್ಷಗಳನ್ನ ಜೈಲಲ್ಲೇ ಕಳೆದ್ಬಿಡ್ತಾನೆ. ಜೈಲಲ್ಲಿರೋವಾಗಲೇ ತನ್ನ ತಂದೆಯನ್ನ ಕಳ್ಕೊತಾನೆ, ತಾಯಿಯನ್ನ ಕಳ್ಕೊತಾನೆ, ಅಣ್ಣಂದ್ರನ್ನ ಕಳ್ಕೊತಾನೆ. ಕುಟುಂಬದವರು ದಿನಗೂಲಿ ಮಾಡೋ ಹೀನ ಸ್ಥಿತಿಗೆ ತಲುಪ್ತಾರೆ. ತನ್ನವರು ಸತ್ರೆ ಕೊನೆ ಸಲ ಮುಖ ನೋಡೋದಕ್ಕೂ ಹೋಗೋಕ್ಕಾಗಲ್ಲ.
ಇಪ್ಪತ್ತು ವರ್ಷದ ನಂತರ alahabad ಕೋರ್ಟ್ ಇವನನ್ನ ನಿರ್ದೋಷಿ ಅಂತ ತೀರ್ಪು ಕೊಡುತ್ತೆ. ಇವನ ಮೇಲೆ ಹಾಕಿದ್ದು ಸುಳ್ಳು case ಅಂತ ಪ್ರೂವ್ ಆಗುತ್ತೆ. ವೀಕ್ಷಕರೇ, ಆ ಸುಳ್ಳು ಕೇಸೇ ಅಟ್ರಾಸಿಟಿ case. ಅಸಲಿಗೆ ಅಲ್ಲಿ ಜಾತಿ ನಿಂದನೆ ನಡೆದೇ ಇರಲಿಲ್ಲ. ವಿಷ್ಣು ತಿವಾರಿ ಉತ್ತರ ಪ್ರದೇಶದ ಲಲಿತಪುರದವರು. ವಿಷ್ಣು ತಿವಾರಿಯ ಕುಟುಂಬಕ್ಕೂ ಒಂದು ದಲಿತ ಕುಟುಂಬಕ್ಕೂ ಜಮೀನಿನ ವಿಚಾರಕ್ಕೆ ಮನಸ್ತಾಪ ಬರುತ್ತೆ. ಜಮೀನಿನ ವಿಚಾರಕ್ಕೆ ವಾಗ್ವಾದ ನಡೆಯುತ್ತೆ. ಆದರೆ ಆ ದಲಿತ ಕುಟುಂಬ ಅವತ್ತು ವಿಷ್ಣು ತಿವಾರಿ ವಿರುದ್ಧ ಅತ್ಯಾಚಾರ ಮತ್ತು ಜಾತಿ ನಿಂದನೆ ಅನ್ನೋ ಪಾಯಿಂಟ್ ಇಟ್ಟು ದೂರು ಕೊಡುತ್ತೆ.
लगे तो उस वजह से थोड़ी बहुत कहा सुनी हो गई वहाँ खेत पे ही। उसके बाद जो इनने मतलब आके गांव में एक ड्रामा बनाया कि इनने हमें मारा और ये हमें मारना चाह रहे और इनने हमारी बहू पकड़ी और जाके case ने बना दिया, I R करी। तो।
S C S T act ಅಡೀಲಿ case book ಆಗುತ್ತೆ. ಎರಡು ಸಾವಿರದ ಐದರಲ್ಲಿ ತಿವಾರಿ ಜೈಲೊಳಗೆ ಹೋಗ್ತಾರೆ. ಇಪ್ಪತ್ತು ವರ್ಷ ಶಿಕ್ಷೆ ಘೋಷಣೆ ಆಗುತ್ತೆ. ಹನ್ನೆರಡು ವರ್ಷ ಯಾರಿಗೂ ವಿಷ್ಣು ತಿವಾರಿನ ಭೇಟಿ ಮಾಡೋದಕ್ಕೂ ಅವಕಾಶ ಕೊಡೋದಿಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ವಿಷ್ಣು ಅವರ ಸೋದರ ಬಂದು ಭೇಟಿ ಮಾಡ್ತಾನೆ. ಈ ಕೇಸ್ನಲ್ಲಿ ನಿನ್ನನ್ನು ಬಿಡುಗಡೆ ಮಾಡಿಸೋದಕ್ಕೆ ಕೋರ್ಟಿಗೆ ಖರ್ಚಾಗ್ತಾ ಇದೆ, ಬೇರೆ ದಾರಿ ಇಲ್ಲದೆ ನಮ್ಮ ಹತ್ರ ಇರೋ ಜಮೀನೆಲ್ಲ ಮಾರಿದೀವಿ, ಪೂರ್ತಿ ಕೈ ಖಾಲಿ ಆಗಿದೆ ಅಂತ ಹೇಳ್ತಾನೆ. ಅದು ಸುಳ್ಳಲ್ಲ, ಸತ್ಯ. ಅಕ್ಷರಶಃ ಅವ್ರ ಕುಟುಂಬ ಬೀದಿಗೆ ಬಂದಿರುತ್ತೆ. ಆನಂತರ ಅಣ್ಣಂದ್ರು, ಅಪ್ಪ, ಅಮ್ಮ ಎಲ್ಲರೂ ತೀರ್ಕೊಳ್ತಾರೆ. ಪುಣ್ಯ ಅನ್ಬೇಕೋ ಏನೋ ಗೊತ್ತಿಲ್ಲ, ಸರ್ಕಾರಿ ವಕೀಲರೊಬ್ಬರು alahabad ಹೈಕೋರ್ಟ್ನಲ್ಲಿ ವಿಷ್ಣು ತಿವಾರಿಯ ಕೇಸನ್ನು ಕೈಗೆತ್ಕೊಳ್ತಾರೆ. ಕೋರ್ಟಲ್ಲಿ ವಿಷ್ಣು ತಿವಾರಿ ನಿರ್ದೋಷಿ ಅಂತ ಸಾಬೀತು ಮಾಡ್ತಾರೆ. ಇಪ್ಪತ್ತು ವರ್ಷಗಳ ನಂತರ ತಿವಾರಿ ಜೈಲಿಂದ ಬಿಡುಗಡೆ ಆಗ್ತಾರೆ. ಆದರೆ ಹೊರಗಡೆ ಬಂದರೆ ಜಗತ್ತು ಬದಲಾಗಿದೆ. ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಮನೆ, ಮಠ ಏನೂ ಇಲ್ಲ. ಹೊಸದಾಗಿ ಬದುಕು ಕಟ್ಕೊಳ್ಳೋಣ ಅಂದರೂ ಕೈಲಿ ಏನೂ ಇಲ್ಲ. ಈ case ಸುಳ್ಳು ಅಂತ ಪ್ರೂವ್ ಆದರೂ ಸರ್ಕಾರವಾಗಲಿ ನ್ಯಾಯಾಲಯವಾಗಲಿ ಅವನಿಗೆ ಒಂದು ಬಿಡುಗಾಸು ಕಾಂಪನ್ಸೇಷನ್ ಅಂತ ಕೊಡೋದಿಲ್ಲ. ಸುಳ್ಳು case ಹಾಕಿದವರ ವಿರುದ್ಧ ಪ್ರಕರಣ ದಾಖಲಾಗೋದಿಲ್ಲ. ವೀಕ್ಷಕರೇ, ಇದು ನಮ್ಮ ಕಣ್ಣು ಮುಂದೆ ಕಾಣಿಸಿರೋ ಒಂದು ಪ್ರಕರಣ ಅಷ್ಟೇ. ದೇಶದಲ್ಲಿ ಈ ಕಾನೂನು ಎಷ್ಟು ಸದ್ಬಳಕೆ ಆಗ್ತಾ ಇದೆಯೋ ಅದಕ್ಕಿಂತ ಜಾಸ್ತಿ ದುರ್ಬಳಕೆ ಆಗ್ತಿದೆ ಅನ್ನುತ್ತೆ ಸ್ಟ್ಯಾಟಿಸ್ಟಿಕ್ಸ್. ವೈಯಕ್ತಿಕ ಲಾಭಕ್ಕೆ ಅಥವಾ ಇನ್ನೊಬ್ಬರ ಮೇಲಿರೋ ದ್ವೇಷಕ್ಕೆ, ಹಲವಾರು ಹಿತಾಸಕ್ತಿಗಳಿಗೆ, ರಾಜಕೀಯ ಕಾರಣಗಳಿಗೆ ಈ ಕಾಯ್ದೆನ ದುರ್ಬಳಕೆ ಮಾಡ್ಕೊಳ್ತಾನೆ ಇದ್ದಾರೆ ಕೆಲವರು. ಸರ್ಕಾರನ ಜನ ಒತ್ತಾಯಿಸಿದ್ರೂ ಕೂಡ ಇದನ್ನ ಅಮೆಂಡ್ ಮಾಡೋ ಧೈರ್ಯ ಮಾತ್ರ ಯಾರಲ್ಲೂ ಇಲ್ಲ. ಅಮಾಯಕರು ಈ ಕಾಯ್ದೆಯಿಂದ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಇನ್ಮುಂದಾದರೂ ಈ ಕಾಯ್ದೆಗೆ ಒಂದಷ್ಟು ಜೆನ್ಯೂನಿಟಿ ತರೋ ಪ್ರಯತ್ನ ಆದರೆ ಇದನ್ನ ಜನ ದುರ್ಬಳಕೆ ಮಾಡ್ಕೊಳ್ಳೋದ್ರಿಂದ ತಪ್ಪಿಸಬಹುದು.
ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Newssense ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ Newssense. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.